ನಮಸ್ಕಾರ ವೀಕ್ಷಕರೇ, Abbakka TV ಪ್ರಸ್ತುತಪಡಿಸುವ ಹೇಗಿದ್ದೀರಿ ಮೇಡಮ್ ವಿಶೇಷ ಕಾರ್ಯಕ್ರಮದಲ್ಲಿ ಇವತ್ತು ನಾವು ವೀರರಾಣಿ ಅಬ್ಬಕ್ಕನ ನಾಡು ಮತ್ತು ಅಬ್ಬಕ್ಕ ಸರ್ಕಲ್ ಹತ್ತಿರವೇ ಇರುವಂತಹ ಮೊಗವೀರ ಮುಂದಾಳುಗಳು ಕಟ್ಟಿ ಸಾಕಿರುವಂತಹ ಭಾರತ್ ಶಿಕ್ಷಣ ಸಂಸ್ಥೆಯ ವಠಾರದಲ್ಲಿ ಅನುದಾನಿತ ಭಾರತ್ ಪ್ರೌಢಶಾಲೆಯ ಒಬ್ಬರು ಶಿಕ್ಷಕಿಯಾಗಿ ಪ್ರಜ್ಞಾ ಟೀಚರ್ ಅವರು ಮಾಡಿರುವಂತಹ ಕೆಲವೊಂದು ಸಾಧನೆಗಳ ಬಗ್ಗೆ ಮತ್ತು ಈ ಸಂಸ್ಥೆಯಲ್ಲಿ ಆಗಿರುವ ಕೆಲವು ದಾಖಲೆಗಳನ್ನು ತಿಳಿದುಕೊಳ್ಳುವುದಕ್ಕಾಗಿ ನಾವೀಗ ಭಾರತ್ ಶಾಲೆಯತ್ತ ಬಂದಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪ್ರಜ್ಞಾ ಟೀಚರ್ ಅವರ ಜೊತೆಗೆ ಹೇಗಿದ್ದೀರಿ ಮೇಡಮ್ ಅಂತ ಕೇಳ್ತಾ ಈ ಶಾಲೆಯಲ್ಲಿ ಆಗಿರುವಂತಹ ಸಾಧನೆಗಳ ಬಗ್ಗೆ ಅವರಲ್ಲೇ ಮಾತಾಡೋಣ ಬನ್ನಿ. ಟೀಚರ್ ನಮಸ್ತೆ.
ನಮಸ್ತೆ.
ಟೀಚರ್ ಎಲ್ಲಿಯವರು? ನಿಮ್ಮ ಹುಟ್ಟು ಬೆಳವಣಿಗೆ ಶಿಕ್ಷಣದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ನಾನು ಮೂಲತಃ ನಮ್ಮ Ullala ದವಳು, ಮೊಗವೀರಪಟ್ಟಣದಲ್ಲಿ. ನನ್ನ ತಂದೆ ತಾಯಿ ಇಬ್ಬರು ಕೂಡ ಇಲ್ಲಿ Ullala ದವರೇ. ಆದರೆ ನನ್ನ ಶಿಕ್ಷಣ ಎಲ್ಲ ನಡೆದದ್ದು ಮೂಡಬಿದ್ರಿಯಲ್ಲಿ. ಮೂಡಬಿದ್ರಿ ಪ್ರೈಮರಿ ಶಿಕ್ಷಣವನ್ನು ರೋಟರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮಾಡಿ ಮುಗಿಸಿದ್ದೇನೆ. ನಂತರ ನನ್ನ ಪ್ರೌಢಶಾಲೆ ವಿದ್ಯಾಭ್ಯಾಸವನ್ನು ಜೈನ್ ಹೈಸ್ಕೂಲಲ್ಲಿ ನಡೆಸಿದ್ದೇನೆ. ನಂತರ ಕಾಲೇಜ್ ಜೀವನವನ್ನು ಮಹಾವೀರ ಕಾಲೇಜಲ್ಲಿ ಮಾಡಿದ್ದೇನೆ.
ಅಪಾಯಿಂಟ್ಮೆಂಟ್ ಇಲ್ಲೇ ಆಯ್ತಾ ಹೇಗೆ?
ಅಪಾಯಿಂಟ್ಮೆಂಟ್ ಇಲ್ಲಿ ಫಸ್ಟ್ ನಾನು ಇಲ್ಲಿ ಬಂದು ಸೇರಿರುವಂಥದ್ದು. ಇಲ್ಲಿ ಸುಮಾರು 20 ವರ್ಷದಿಂದ ಇಲ್ಲಿಯೇ ಇದ್ದೇನೆ ನಾನು.
ಭಾರತ್ ಶಿಕ್ಷಣ ಸಂಸ್ಥೆಯಲ್ಲಿ ನಿಮ್ಮ ಸಂತೋಷ, ನಿಮ್ಮ ಸಾಧನೆಗಳು, ಇವುಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡಿ.
ಭಾರತ್ ಪ್ರೌಢಶಾಲೆಯಲ್ಲಿ ನನಗೆ ಕೆಲಸ ಸಿಕ್ಕಿರುವಂಥದ್ದೇ ಒಂದು ಮೊದಲ ಸಂತೋಷ. ಯಾಕೆಂತ ಹೇಳಿದರೆ ನಮ್ಮ ಭಾರತ್ ಪ್ರೌಢಶಾಲೆ ಏನಿದೆ ಅದು ನಮ್ಮ Ullala ಮೊಗವೀರ ಸಂಘದ ಅಧೀನದಲ್ಲಿರುವಂಥ ಒಂದು ಸಂಸ್ಥೆ. ನಮ್ಮದೇ ಮೊಗವೀರ ಸಮುದಾಯದ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡುವುದು ತುಂಬ ಸಂತೋಷವನ್ನು ನನಗೆ ಕೊಟ್ಟಿದೆ. ಅದರ ಜೊತೆಯಲ್ಲಿ ಈ ಶಾಲೆ ನನ್ನ ತಂದೆ ತಾಯಿಯರ ಕಲ್ತಂಥ ಶಾಲೆ, ಇದು ನನ್ನ ಮಾವಂದಿರೆಲ್ಲ ಕಲ್ತಿರುವಂಥ ಶಾಲೆ. ಹಾಗಾಗಿ ಹೆಚ್ಚಿನ ನಮ್ಮ ಸಂಬಂಧಿಕರೆಲ್ಲ ಈ ಶಾಲೆಯಲ್ಲಿ ಕಲ್ತಿದ್ದಾರೆ. ಹಾಗಾಗಿ ಅಂಥ ಒಂದು ಶಾಲೆಯಲ್ಲಿ ನನಗೆ ಕೆಲಸ ಸಿಕ್ಕಿರುವುದು ನನಗೆ ತುಂಬ ಸಂತೋಷವನ್ನು ಕೊಟ್ಟಿದೆ. ಇದರ ಜೊತೆಯಲ್ಲಿ ಇಲ್ಲಿ ಕೆಲಸ ಮಾಡುವಂಥ ಎಲ್ಲ ಶಿಕ್ಷಕರು ಕೂಡ ನನ್ನ ಜೊತೆಯಲ್ಲಿ ಬಹಳ ಹೊಂದಾಣಿಕೆಯಿಂದ, ಈ ಮೊದಲು ಕೂಡ ನಿವೃತ್ತರಾದ ಎಷ್ಟೋ ಶಿಕ್ಷಕರಿದ್ದಾರೆ ಇಲ್ಲಿ, ಅವರು ಹಾಗೂ ಈಗ ಇರುವಂಥ ಶಿಕ್ಷಕರು ಎಲ್ಲರೂ ಕೂಡ ನನ್ನೊಂದಿಗೆ ಬಹಳ ಒಳ್ಳೆಯ ರೀತಿಯಲ್ಲಿ ನಡೆದುಕೊಂಡ ಕಾರಣ ನಾನು ತುಂಬ ಸಂತೋಷದಿಂದ ಈ ಶಾಲೆಯಲ್ಲಿ ಇದ್ದೇನೆ ಅಂತ ಹೇಳ್ಬೋದು. ಮತ್ತು ಸಾಧನೆಗಳಂತ ಹೇಳುವಾಗ ಶಿಕ್ಷಕರಲ್ಲಿ ಸಾಧನೆ ಅಂತ ಹೇಳಿದರೆ ಒಂದು ವಿದ್ಯಾರ್ಥಿಗಳನ್ನು ಪರೀಕ್ಷೆಗೆ ತಯಾರುಗೊಳಿಸುವುದು, ಓದಿಸುವುದು ಇದೆಲ್ಲವೂ ಇರುವಂಥದ್ದೇ. ಇದರ ಜೊತೆಯಲ್ಲಿ ಸಾಧನೆ ಅಂತ ಹೇಳಲಿಕ್ಕಾಗುವುದಿಲ್ಲ, ಬದಲಿಗೆ ನನ್ನ ಒಂದು ಆಸಕ್ತಿ ಅಂತ ಹೇಳ್ಬೋದು ಅಷ್ಟೇ. ಅದೇ ಕೆಲವೊಂದು ಪರಿಸರ ಸಂಘ, ಆರೋಗ್ಯ ಸಂಘ, ಹೀಗೆ ಕೆಲವು 4 ಸಂಘಗಳ ಒಂದು ಮಾರ್ಗದರ್ಶಕ ಶಿಕ್ಷಕರಾಗಿ ನಾನು ಕೆಲವೊಂದು ಚಟುವಟಿಕೆಗಳನ್ನು ಈ ಶಾಲೆಯಲ್ಲಿ ಹಮ್ಮಿಕೊಳ್ತಾ ಬಂದಿದ್ದೇನೆ.
ಈಗ ಭಾರತ್ ಶಾಲೆಯಲ್ಲಿ ಪ್ರತಿ ವರ್ಷ ನಾವೊಂದು ಆಟಿಡೊಂಜಿ ಕೂಟ ಅನ್ನುವಂತಹ ಕಾರ್ಯಕ್ರಮವನ್ನೆಲ್ಲ ವೀಕ್ಷಿಸ್ತಾ ಇದ್ದೇವೆ. ಬಹಳಷ್ಟು ವೈಶಿಷ್ಟ್ಯಪೂರ್ಣವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀರಿ ಮತ್ತು ಇದರ ಹಿಂದಿರುವ ಪ್ರೇರಣೆ ಏನು, ಎಷ್ಟು ಆಟಿಡೊಂಜಿ ಕೂಟಗಳಾಯಿತು, ಯಾರೆಲ್ಲ ಬಂದರು, ಏನೆಲ್ಲ ಸಂದೇಶಗಳು ಸಮಾಜಕ್ಕೆ ಸಿಕ್ಕಿದೆ?
ಬಹಳ ಸಂತೋಷ ಆಗ್ತಾ ಇದೆ ನಿಮ್ಮ ಈ ಪ್ರಶ್ನೆಯನ್ನು ಕೇಳಿಕೊಂಡು. ಈ ಆಟಿಯ ಕೂಟ ಅಥವಾ ನಮ್ಮ ಶಾಲೆಯಲ್ಲಿ ಇದನ್ನು ಆಟಿಡೊಂಜಿ ದಿನ ಎನ್ನುವ ಹೆಸರಿನಲ್ಲಿ ಪ್ರಾರಂಭಿಸಿದಂಥ ಒಂದು ಕಾರ್ಯಕ್ರಮ. ಇದು ಪ್ರಾರಂಭದಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳು ಮಾಡ್ತಾ ಇದ್ರು. ಅದನ್ನು ನೋಡಿದ ನಂತರ ನನಗೆ ಅನಿಸಿತು, ಈ ರೀತಿಯ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ನಮ್ಮ ಒಂದು ಶೈಕ್ಷಣಿಕ ದೃಷ್ಟಿಯಲ್ಲಿ ಎಜುಕೇಷನಲ್ ಆಗಿ ಹೇಗೆ ತರ್ಬೋದು, ವಿದ್ಯಾರ್ಥಿಗಳಿಗೆ ನಮ್ಮ ನಾಡು ಅಥವಾ ನಮ್ಮ ಆಹಾರ ಪದ್ಧತಿಯ ಬಗ್ಗೆ ಹೇಗೆ ತಿಳಿಸ್ಬೋದು ಅಂತ ಆಲೋಚನೆ ಮಾಡಿದಾಗ ನನಗಿದೊಂದು ಸೂಕ್ತವಾದಂಥ ಒಂದು ಚಟುವಟಿಕೆ, ನಿಜವಾಗಿ ಅದು ಕಾರ್ಯಕ್ರಮ ಅಂತ ನಾನು ಅನಿಸಿಕೊಳ್ಳೆ, ಒಂದು ಚಟುವಟಿಕೆಯಾಗಿ ಮಕ್ಕಳನ್ನು ತೊಡಗಿಸಿಕೊಳ್ಳುವ ಎನ್ನುವ ದೃಷ್ಟಿಯಲ್ಲಿ 2007ನೇ ಇಸವಿಯಲ್ಲಿ ನಾನಿದನ್ನು ಪ್ರಾರಂಭಿಸಿದೆ. ಆಗ ಒಂದು ಕ್ಲಾಸ್ ರೂಮಿನ ಒಳಗೆ ಒಂದು 7-8 ಹುಡುಗರಷ್ಟೇ ನನ್ನ ಜೊತೆ ಇದ್ದರು, 8ನೇ ಮತ್ತು 9ನೇ ತರಗತಿಯ ಹುಡುಗರು. ಅವರನ್ನು ಸೇರಿಸಿಕೊಂಡು ಈ ಒಂದು ಚಟುವಟಿಕೆಯನ್ನು ಪ್ರಾರಂಭಿಸಿದೆ. ಆಗ ಪ್ರಾರಂಭದಲ್ಲಿ ಆ ವಿದ್ಯಾರ್ಥಿಗಳಲ್ಲೆಲ್ಲ ನಾನೊಂದು ದಿನ ಹೇಳಿದೆ, ಆಟಿಯ ತಿಂಗಳಲ್ಲಿ ಯಾವೆಲ್ಲ ಆಹಾರವನ್ನೆಲ್ಲ ನಾವು ತಯಾರಿಸಿ ನಿಮ್ಮ ಮನೆಯಲ್ಲಿ ನಿಮ್ಮ ಅಮ್ಮಂದಿರಿಗೆಲ್ಲ ಗೊತ್ತಿರ್ಬೋದು, ಕೇಳಿಕೊಂಡು ಬನ್ನಿ ಅಂತೇಳಿ. ನಾನು ಕೇಳಿದ ಮರುದಿನವೇ ನನಗೆ ಬಹಳ ಆಶ್ಚರ್ಯ ಆಯಿತು. ವಿದ್ಯಾರ್ಥಿಗಳು ಬಹಳಷ್ಟು ಹೆಸರನ್ನೆಲ್ಲ ತಂದು ಹೇಳಿದರು, ಇಂಥದ್ದಿದೆ ಇಂಥದ್ದಿದೆ, ನನ್ನ ಅಮ್ಮ ಈ ತಿಂಡಿ ಮಾಡ್ತಾರೆ, ಹಾಗೆ ಹೀಗೆ. ಆಗ ನನಗೆ ಅನಿಸಿತು, ಹಾಗಾದರೆ ಒಂದು ದಿನ ನೀವೆಲ್ಲರೂ ಕೂಡ ನಿಮ್ಮ ಮನೆಯಲ್ಲಿ ಹೇಳಿ ಆ ತಿಂಡಿಯನ್ನೆಲ್ಲ ತರಬೇಕು, ತಂದು ನಾವೊಂದು ಎಕ್ಸಿಬಿಷನ್ ಥರ ಮಾಡುವ ಅದನ್ನು ಅಂತೇಳಿ. ಹಾಗೆ ಒಂದು 2-3 ಟೇಬಲೆಲ್ಲ ಇಟ್ಟುಕೊಂಡು ಎಲೆಗಳನ್ನೆಲ್ಲ ಕಟ್ಟಿ ಆ ರೀತಿ ಮಾಡಿಕೊಂಡು ಎಲ್ಲ ವಿದ್ಯಾರ್ಥಿಗಳು ಅದೇ ದಿನ ಅವರ ಮನೆಯಿಂದ ಬೇರೆ ಬೇರೆ ತಿಂಡಿ ತಿನಿಸುಗಳನ್ನು ತರುವಂಥದ್ದು. ಆಗ ನೋಡಿದಾಗ ಸಾಧಾರಣ 40 ಬಗೆಯ ಆಟಿಯ ತಿನಿಸುಗಳನ್ನು ಅವರು ಪ್ರದರ್ಶನಕ್ಕೆ ತಂದರು. ಆಗ ಬಹಳ ಖುಷಿಯಾಯಿತು ನನಗೆ. ನನಗೂ ಕೂಡ ಕೆಲವೊಂದು ಹೆಸರೆಲ್ಲ ತಿಂಡಿಯ ತಿನಿಸುಗಳ ಹೆಸರುಗಳೆಲ್ಲ ಗೊತ್ತಿರಲಿಲ್ಲ, ಆದರೆ ಆ ದಿನ ನನಗೆ ಅದೆಲ್ಲದರ ಹೆಸರು ಗೊತ್ತಾಯಿತು. ನಾನು ಮತ್ತೆ ಎಲ್ಲ ಉಳಿದ ವಿದ್ಯಾರ್ಥಿಗಳಿಗೂ ಕೂಡ ಅದರ ಪರಿಚಯ ಮಾಡಿದೆವು. ಹೀಗೆ ಆ ಒಂದು ಮೊದಲ ಬಾರಿ ನಮಗೆ ಅಷ್ಟು ಒಳ್ಳೆಯ ಒಂದು ಪ್ರತಿಕ್ರಿಯೆ ಸಿಕ್ಕಿತು. ಆ ದಿನ ನಾನೊಂದು ಸಂಪನ್ಮೂಲ ವ್ಯಕ್ತಿಯಾಗಿ VG Pal ಅವರೊಬ್ಬ ಪ್ರಖ್ಯಾತ ನಾಟಕಕಾರರು ಕೂಡ, ಅವರನ್ನು ನಾನು ಅತಿಥಿಯಾಗಿ ಕರೆದಿದ್ದೆ. ಅವರು ಬಂದವರು ಕೂಡ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ನಮ್ಮಲ್ಲಿ ಅದರ ಜೊತೆಯಲ್ಲಿ ಸೇರಿಕೊಂಡರು, ಇಷ್ಟಪಟ್ಟರು ಅವರು ಕೂಡ. ಮತ್ತು ಮುಂದಿನ ವರ್ಷವೂ ಅದನ್ನು ಮಾಡಬೇಕು ಅಂತೇಳಿ ವಿದ್ಯಾರ್ಥಿಗಳೆಲ್ಲ ಬಹಳ ಉತ್ಸಾಹದಿಂದಿದ್ದರು. ಹಾಗೆ ಪ್ರತಿ ವರ್ಷ ಮುಂದುವರಿಸ್ತಾ ಮುಂದುವರಿಸ್ತಾ ಅದು ಈಗ ತುಂಬ ಒಳ್ಳೆಯ ಜನಪ್ರಿಯತೆಯನ್ನು ಕೂಡ ಪಡೆದುಕೊಂಡಿದೆ. ಜೊತೆಗೆ ನಾವು ಇದರ ವಿಶೇಷತೆ ಏನಂತೇಳಿದರೆ, ನಾವು ಪರಿಸರಕ್ಕೆ ಅಂದರೆ ಹೇಗೆ ಬದಲಾವಣೆ ಆಗಿದೋ ಸಮಾಜ, ಅದೇ ರೀತಿ ನಮ್ಮ ಕಾರ್ಯಕ್ರಮವನ್ನು ಕೂಡ ನಾವು ಬದಲಾಯಿಸ್ತಾ ಬದಲಾಯಿಸ್ತಾ ಬಂದಿದ್ದೇವೆ. ಅಂದರೆ ತಂತ್ರಜ್ಞಾನದಲ್ಲಿ ಕೂಡ ಬದಲಾವಣೆ ಮಾಡಿಕೊಂಡೆವು, ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಅಪ್ಲೋಡ್ ಮಾಡುವ ಒಂದು ವೀಡಿಯೋಗಳನ್ನು ಮಾಡುವುದು, ಈ ರೀತಿ ಬದಲಾವಣೆಯನ್ನು ತರ್ತಾ ತರ್ತಾ ಅದು ಹೆಚ್ಚು ಜನಪ್ರಿಯತೆಯನ್ನು ಪಡಿತಾ ಬಂತು.
ವೀಕ್ಷಕರೇ, ಈಗ ಪ್ರಜ್ಞಾ ಟೀಚರ್ ಅವರ ನೇತೃತ್ವದಲ್ಲಿ ಭಾರತ್ ಶಾಲೆಯಲ್ಲಿ ನಡೆದಂತಹ ಆಟಿದ ಕೂಟಗಳನ್ನು ಬಹಳ ಸಲ ನಾವು ಚಿತ್ರೀಕರಣ ಮಾಡಿದ್ದೆವು. ಈ ಸಲ ಪ್ರಖರ ವಾಗ್ಮಿಯಾಗಿರುವಂತಹ ದಯಾನಂದ್ ಜಿ ಕತ್ತಲ್ ಸರ್ ಅವರು ದಿಕ್ಸೂಚಿ ಭಾಷಣ ಮಾಡಿದ್ದಾರೆ. ಆ ಕಾರ್ಯಕ್ರಮದ ಒಂದು ಚಂದವನ್ನು ಸ್ವಲ್ಪ ನೋಡಿಕೊಂಡು ಬರೋಣ.
ಎಂಜ ಪೇರು ರೇಖೆ ವಿದ್ಯೆ ಬೊಕ್ಕ ವಿನಯದ ನಟ್ಟು ನಮ್ಮ ರೇಖೆ ಬೋರ್ಡು ಎಂಚ ಬೋರ್ಡು ಐಕೊಂಜ ಅಂತರ ಬೋರ್ಡು ಎಂಚ ನಮ ಅವರಡ್ಲ ಒಂಜೇ ಲೆಕ್ಕ ಬೋರ್ಡು ರಡ್ಡು ಎರುಕುಲ್ನ ಪುಗೆಲ್ಗೆ ನುಗ ಕಟ್ಟಿನಲ್ಕ ಆ ರೇಖೆ ಸರಿ ಪೋಡು ಅವಿಂದ ವರ್ಧ ಅಂಡ ಅವ ಆಪುಜಿ ಎರು ನುಗ ಎರುಕುಲು ಸರಿ ದಪ್ಪೆರೆ ಆಪುಜಿ ಆಪುಂಡೆ ಆಪುಜಿ ಸರಿಯಾದ ನುಗ ಕಟ್ಟಿನಲ್ಕ ಆ ರೇಖೆ ಸರಿಯಾದ ಪೋಡು. ಅಪಗ ಅಪಗ ಭಗವಂತೆ ಆಯ್ನಂಚೆತ್ತನ ಮೋಹನನ ದಯ ತಿಕ್ಕೊಂಡಂಗೆ ಅಂಚಾದೆ ಅಂಚಾದೆ ಈತ ಪೂರ ನಮಕ್ ಆ ಎಡ್ಡೆ ಸತ್ಯ ಸಾಕ್ಷಾತ್ಕಾರ ತಿಕ್ಕೊಂಡ ವಿದ್ಯೆದ ಪ್ರಾಪ್ತಿ ಆವಡಂದಂಡ ನಮಕ್ ಸರಿಯಾಯಿನಂಚಿತ್ತನ ಪ್ರಜ್ಞೆ ಬೋಡು. ಯಾನು ಓಲುಲ್ಲೆ, ಯಾನು ಎಂಚೆ ಇಪ್ಪುನು, ಯಾನು ದಾದ ಮಲ್ಪೊಡು, ಎನ್ನ ವಾಸ್ತವತೆ ದಾದ ನೆತ್ತ ಬಗ್ಗೆ ತಂಗೆ ಸರಿಯಾಯಿನ ಪ್ರಜ್ಞೆ ಇತ್ತಂಡ ತುಲೆಗೆ ಅರೆಗೆ ಪ್ರಜ್ಞೆ ಇತ್ತಿನೆಟ್ಟು ದಿನಕ್ಕೊಂಜಿ ಕಾರ್ಯಕ್ರಮ ಮಲ್ತದೆ. ಆ ಮುಖೇನ ಜೋಕುಲೆಗವೇನ ಗೊಬ್ಬುದ ಮುಖೇನ ಅತ್ತಂಡ ಅವೇನ ಮಾಧ್ಯಮ ಇತ್ತೆ ಜೋಕುಲು ಆಕರ್ಷಣೆ ಆಪಿನೊಯ್ಕ್ ತುಲೆ ಇತ್ತೆಲ್ಲಿ ಬಾಲ್ಯದ ಕೈಟ್ಲ ಮೊಬೈಲ್ ಉಂಟು ಅಯ್ಯನ ಬತ್ತದೆ ಎಂಚಿನುಂಡು ಆಕರ್ಷಣೆ ಆಪಿನ ಒಯ್ಕ್ ಆ ಮುಖೇನ ಮಲ್ತದೆ. ಆರ್ನಲ ಒಂಜಿ ಅಭಿಮಾನಿ ಸಂಘ ಜಾಸ್ತಿ ಮಲ್ತಿದ್ದೇರೆ, ಐತೊಟ್ಟಿಗೆ ಆರ್ನಲ ವ್ಯೂವರ್ಸ್ ಜಾಸ್ತಿ ಆಪಲ ಕಾರ್ಲ ತೂವಂತುಳ್ಳೇರು. ಯಾನು ದಾಯಿ ಬಣ್ಪಿನಿಕೆಂಡ ಆ ಮುಖೇನ ತುಲೆ ಆರು ಬಣ್ಪನೆ ತಾನು ಬುಳೆಪಿನೊತ್ತಿಟ್ಟಿಗೆ ವಿದ್ಯಾರ್ಥಿನೇ ಬುಳೆಪಾವಡು ಒಂದು ಬಣ್ಪನೆ ಖಾಲಿ ಒಂಜಿ ಮರ್ಗಿಲ್ಡ್ ಬುಳೆಂಡ ಯಾರಂತ ರಡ್ಡು ಮರ್ಗಿಲ್ಡಲ ಬುಳೆವಡು. ಅಂಚಾದೆ ಪ್ರಜ್ಞಾಕ್ಕ ಬಾರಿ ಪೊರ್ಲುಡು ಇನಿ ಜೋಕುಲೆಗೆ ಐತ ಕ್ಷೇತ್ರ ಕಾರ್ಯ ಮಲ್ತದೆ. ಒಂಜಿ ಬಂಬೆದ ಚಟ್ನಿ ಮಲ್ಪುನೆಂಚ ಅಚ್ಚಿತನ ಕೊಲ್ಲದರ್ಥ ಚಟ್ನಿ ಮಲ್ಪುನೆಂಚ ಒಂದೇನು ಪೂರ ಬಾರಿ ಪೊರ್ಲುಡು ತೂಪದೇರು. ನಮ ಮೂಲು ಏತ್ ಪಾಠ ಮಲ್ತಡಲ ಅವೇನು ಏತ್ ದೆತೊನ್ವೇರು ಪಣಪುನಂಚೆತ್ತನ ಸಂಗತಿ ಬೇತೆ ಆಂಡ ಅವೇನು ಕ್ರಿಯೆದ ಮುಖೇನ ಮಲ್ತು ತೊಚ್ಪನಗ ಜೋಕುಲು ಬೇಗ ಅವೇನು ದೆತ್ತೊನು ಬೇರೆ. ಐಕ್ ಬೋಡಾದೆ ವಿದ್ಯೆ ಪಣಪುನವು ಖಾಲಿ ನಾಲು ಗೋಡೆದ ನಡುಟು ಕಲ್ಪನವತ್ತು ಅವು ನಲಿ ಕಲಿ ಯೋಜನೆದಲ್ಕ ಅವು ನಲ್ತೊಂದು ಕಲ್ತೊಂದು ಪ್ರಕೃತಿಯ ನಡುಟು ಕಲ್ತಂಡ ಅವೇನು ನಿಕ್ಲೆಗ ಬಾರಿ ಖುಷಿಟ್ಟು ದೆತ್ತೊಂಡ್ರೆ ಅಪ್ಪನು ಬೇಗ ಅರ್ಥ ಆಪುಂಡು ಪನ್ಪುನಂಚಿತ್ತನ ಉದ್ದೇಶ.
ಟೀಚರ್, ಈ ಭಾರತ ಶಾಲೆಯಲ್ಲಿ ಬೇರೆ ಹಲವು ಚಟುವಟಿಕೆಗಳು ಕೂಡ ದಾಖಲಾಗಿತ್ತು. ನಿಮ್ಮ ಶಾಲೆಯ ಒಂದು ಕೈತೋಟದ ಬಗ್ಗೆ ನಾವು ಕೇಳಿದ್ದೆವು. ಏನಿದೆ ಅದರದ್ದು ವಿಶೇಷತೆ ಮತ್ತು ಅದರ ಹಿಂದೆ ಯಾರ್ಯಾರಿದ್ದಾರೆ?
ನಮ್ಮ ಶಾಲೆಯಲ್ಲಿ ಕೈತೋಟ ಅಂತೇಳಿದರೆ ತಾರಸಿ ತೋಟ ಅಥವಾ ಟ್ಯಾರಿಸ್ ಗಾರ್ಡನ್ ಅಂತ ಹೇಳ್ತೇವೆ ನಾವು. ಟ್ಯಾರಿಸಿನ ಮೇಲೆ ಕೆಲವು ಗಿಡಗಳನ್ನು ನೆಡುವಂಥ, ಅದರ ಮುಖ್ಯವಾಗಿ ತರಕಾರಿಯ ಗಿಡಗಳು. ಇದನ್ನು ಹೇಗೆ ನೆಟ್ಟಿದ್ದೆವು ಅಂತ ಹೇಳಿದರೆ, ಕೆಲವು ಥರ್ಮೋಕೋಲ್ನ ಬಾಕ್ಸ್ಗಳನ್ನು ಉಪಯೋಗಿಸಿಕೊಂಡು ಅದಕ್ಕೆ ಮಣ್ಣನ್ನು ಹಾಕಿ, ಗೊಬ್ಬರವನ್ನು ಹಾಕಿ, ಅದರಲ್ಲಿ ಬೀಜಗಳನ್ನು ಬಿತ್ತುವಂಥ ಕೆಲಸ ಮಾಡಿ ಅದರಲ್ಲಿ ತರಕಾರಿಗಳನ್ನು ಬೆಳೆಸುವಂಥದ್ದು. ಇದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿಕೊಂಡವರು ಒಂದು ಸೂಪರ್ ರೈತ ಅಂತಲೇ ಪ್ರಶಸ್ತಿ ಪಡೆದಂಥ ವಿಜಯ್ ಕುಂದರ್ ಅವರು. ಇವರ ಜೊತೆಯಲ್ಲಿ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದ ಪ್ರೀತಮ್ ಸರ್ ಅವರು. ಇವರಿಬ್ಬರ ಮುತುವರ್ಜಿಯಲ್ಲಿ ಇದು ಬಹಳಷ್ಟು ಜನಪ್ರಿಯತೆಯನ್ನು ಪಡೆಯಿತು. ತುಂಬ ತರಕಾರಿಗಳನ್ನೆಲ್ಲ ನಾವು ಬೆಳೆಸಿದೆವು. ಇದರ ಜೊತೆಯಲ್ಲಿ ನಾವು ಕೂಡ ಅದರ ಜೊತೆಯಲ್ಲಿ ಪಾಲ್ಗೊಂಡಿದ್ದೆವು ಅಂತೇಳಿದರೆ, ಈಗ ಉದಾಹರಣೆಗೆ ಒಂದು ಸಲ ನಾವು ಈ ಬೂದು ಕುಂಬಳಕಾಯಿಯನ್ನು ತುಂಬ ಬಳ್ಳಿ ಬಿಟ್ಟು ತುಂಬ ಬೂದು ಕುಂಬಳಕಾಯಿ, 100ಕ್ಕಿಂತಲೂ ಹೆಚ್ಚು ಬೂದು ಕುಂಬಳಕಾಯಿ ಆಗಿತ್ತು. ಅಂಥ ಸಂದರ್ಭದಲ್ಲಿ ಎಲ್ಲರೂ ಆಲೋಚನೆ ಮಾಡಿದರು, ಸ್ವಲ್ಪ ಪಲ್ಯಕ್ಕೆ ನಾವು ಬಳಸಿದೆವು ಅದನ್ನು ಬಿಸಿಯೂಟಕ್ಕೆ, ಆದರೆ ಎಲ್ಲವೂ ಪಲ್ಯಕ್ಕೆ ಬೇಕಾಗುವುದಿಲ್ಲ. ಆ ಸಂದರ್ಭದಲ್ಲಿ ಏನು ಮಾಡುವ, ಮಾರುವ ಅದನ್ನು ಅಂತೇಳಿ ಎಲ್ಲರೂ ಆಲೋಚನೆ ಮಾಡಿದರು. ಆಗ ನನಗೆ ಬಂದ ಆಲೋಚನೆ ಏನಂತೇಳಿದ್ರೆ, ಇಷ್ಟು ನಾವು ನೈಸರ್ಗಿಕವಾಗಿ ಅದನ್ನು ಬೆಳೆಸಿ ಯಾವುದೇ ರೀತಿಯ ರಾಸಾಯನಿಕಗಳನ್ನೆಲ್ಲ ಬಳಸದೆ ಬೆಳೆಸಿದ ನಂತರ ಮಾರುವುದು ಅಷ್ಟು ಒಳ್ಳೆಯದಲ್ಲ, ನಮ್ಮ ವಿದ್ಯಾರ್ಥಿಗಳೇ ಅದರ ಪ್ರಯೋಜನವನ್ನು ಪಡಿಬೇಕು. ಹಾಗಾದರೆ ನಾವೇ ಅದನ್ನು ಯಾವುದಾದರೂ ರೂಪದಲ್ಲಿ ಅದನ್ನು ತಿನ್ನಬೇಕು, ಬಳಸಬೇಕು ಅಂತ ಆಲೋಚನೆ ಮಾಡಿದಾಗ ನನಗೆ ಸ್ವೀಟ್ಗಳನ್ನು, ಸಿಹಿ ತಿಂಡಿಗಳನ್ನು ಮಾಡುವಂಥ ಒಂದು ಅಭಿರುಚಿ ಇತ್ತು. ಹಾಗಾಗಿ ನಾನು ಆಲೋಚನೆ ಮಾಡಿದೆ ಕಾಶಿ ಹಲ್ವವನ್ನು ಮಾಡುವ ಅಂತೇಳಿ. ಹಾಗೆ ನಾವು ಏನು ಮಾಡಿದೆ, ಅಷ್ಟೂ ಬೂದು ಕುಂಬಳಕಾಯಿಯನ್ನು ತೆಗೆದು ಅದರಲ್ಲಿ ಕಾಶಿ ಹಲ್ವವನ್ನು ಶಾಲೆಯಲ್ಲಿ ತಯಾರಿಸಿದೆವು, ಎಲ್ಲ ವಿದ್ಯಾರ್ಥಿಗಳಿಗೂ ಕೊಟ್ಟೆವು. ಅದೇ ರೀತಿ ಬೇರೆ ಬೇರೆ ರೀತಿಯ ತರಕಾರಿಗಳನ್ನು ಕೂಡ ನಮ್ಮ ಶಾಲೆಯಲ್ಲಿ ಎಷ್ಟರ ಮಟ್ಟಿಗೆ ನಮಗೆ ಅದನ್ನು ಬಳಸಲಿಕ್ಕೆ ಆಗ್ತದೆ ವಿದ್ಯಾರ್ಥಿಗಳಿಗೋಸ್ಕರ, ಆ ರೀತಿ ನಾವು ವಿದ್ಯಾರ್ಥಿಗಳಿಗೋಸ್ಕರವೇ ಅದನ್ನು ಬೇರೆ ಬೇರೆ ರೂಪದಲ್ಲಿ ಕೊಡುವಂಥ ಪ್ರಯತ್ನವನ್ನು ಮಾಡಿದೆವು. ಇಲಾಖೆ ವತಿಯಿಂದ ನಮ್ಮ ಟ್ಯಾರಿಸ್ ಗಾರ್ಡನ್ ತುಂಬ ಜನಪ್ರಿಯತೆಯನ್ನು ಪಡೆದಿತ್ತು. ಅಂದರೆ ಅದು ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ವಾಟ್ಸಪ್ಪಲ್ಲಿ ಆಗಿರ್ಬೋದು, ಅಥವಾ ಯೂಟ್ಯೂಬಲ್ಲಿ ಆಗಿರ್ಬೋದು, ವಿಡಿಯೋಗಳು ತುಂಬ ವ್ಯೂಸ್ಗಳನ್ನು ಪಡೆದಿದೆ ಒಂದು. ಮತ್ತು ಇಲಾಖೆಯಿಂದ ಬೇರೆ ಬೇರೆ ಅಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ಬೋದು ಅಥವಾ ಸಮನ್ವಯ ಅಧಿಕಾರಿಗಳಾಗಿರ್ಬೋದು, ಅಥವಾ ಯಾವುದೇ ಒಂದು ವಲಯಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ರೀತಿಯ ಅಧಿಕಾರಿಗಳು ಕೂಡ ಬಂದಾಗ ಕೂಡ ನಮ್ಮ ಟ್ಯಾರಿಸ್ಗೆ ಭೇಟಿ ಕೊಟ್ಟು ಅದನ್ನೆಲ್ಲ ಗಮನಿಸ್ತಾ ಇದ್ರು, ಖುಷಿ ಪಡ್ತಾ ಇದ್ರು. ಎಷ್ಟೋ ಅಧಿಕಾರಿಗಳು ನಮ್ಮಲ್ಲಿ ತರಕಾರಿಗಳನ್ನೆಲ್ಲ ಕೊಂಡೋಗ್ತಾ ಇದ್ರು, ಅವರು ಕೂಡ ಖುಷಿಪಟ್ಟು ಕೊಂಡೋಗಿದ್ದಾರೆ. ಈ ರೀತಿ ಅದು ಒಳ್ಳೆಯ ಜನಪ್ರಿಯತೆಯನ್ನು ಪಡೆದಿತ್ತು. ಮತ್ತು ಪೇಪರ್ಗಳಲ್ಲಿ ಕೂಡ ಅದರ ಮಾಹಿತಿಗಳು ಬಂದಿದೆ. ನಮ್ಮ ಆಡಳಿತ ಮಂಡಳಿಯು ಕೂಡ ಅದರ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದೆ. ಅದೇ ರೀತಿ ಈಗ ಮಾಡುವಂಥ ಆಟಿಡೊಂಜಿ ಕಾರ್ಯಕ್ರಮ ಇವುಗಳು ಕೂಡ ಹಾಗೆ ಇಷ್ಟು 17 ವರ್ಷದಿಂದ ಎಲ್ಲರ ಎಲ್ಲ ವಿಧದಿಂದಲೂ ಸಹ ಜನಪ್ರಿಯತೆಯನ್ನು ಪಡೆದಿರುವಂಥದ್ದು. ಆಡಳಿತ ಮಂಡಳಿ ಕೂಡ ಸಂತೋಷವನ್ನು ಪಟ್ಟಿದೆ ಮತ್ತು ವಿದ್ಯಾರ್ಥಿಗಳಿಗೂ ಕೂಡ ಕಲೆ ಸಂಸ್ಕೃತಿ ಬಗ್ಗೆ ಪರಿಚಯ ನೀಡಿದೆ. ಹಾಗಾಗಿ ಎಲ್ಲ ಎರಡು ಟ್ಯಾರಿಸ್ ಗಾರ್ಡನ್ ಆಗಿರ್ಬೋದು ಅಥವಾ ನಮ್ಮ ಶಾಲೆಯ ಎದುರಲ್ಲೇ ಇರುವಂಥ ಒಂದು ಬಾಳೆಯ ತೋಟವೂ ಆಗಿರ್ಬೋದು. ಬಾಳೆ ತೋಟ ಮಾಡಿದಾಗ ಸಾಮಾನ್ಯವಾಗಿ ನಾವು ಬಾಳೆಹಣ್ಣನ್ನು ತಿನ್ನುವುದಷ್ಟೇ ಇರ್ತದೆ. ಆದರೆ ನಮ್ಮ ಶಾಲೆಯಲ್ಲಿ ನಾವು ಹಾಗೆ ಮಾಡಲಿಲ್ಲ. ಬಾಳೆಹಣ್ಣನ್ನು ಕೊಟ್ಟಿದ್ದೇವೆ ವಿದ್ಯಾರ್ಥಿಗಳಿಗೆ. ಅದೇ ರೀತಿ ಕಾಯಿಯನ್ನು ಪಲ್ಯವಾಗಿ ಬಳಸಿದ್ದೇವೆ. ಚಿಪ್ಸುಗಳನ್ನು ಕೂಡ ನಾವು ಮಾಡಿದ್ದೇವೆ. ನಾವೇ ಶಿಕ್ಷಕರು ಸೇರಿ ಚಿಪ್ಸುಗಳನ್ನು ಕೂಡ ವಿದ್ಯಾರ್ಥಿಗಳಿಗೆ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ಬಾಳೆ ದಿಂಡ ಆಗಿರ್ಬೋದು ಅಥವಾ ಬಾಳೆ ಹೂವಾಗಿರ್ಬೋದು, ಇದೆಲ್ಲವನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಪಲ್ಯದ ರೂಪದಲ್ಲಿ, ತಿಂಡಿಯ ರೂಪದಲ್ಲಿ ನೀಡಿದ್ದೇವೆ.
ವೀಕ್ಷಕರೇ, ಈಗ ಭಾರತ್ ಶಾಲೆಯಲ್ಲಿ ಇದ್ದಂತಹ ಏನು ತಾರಸಿ ತೋಟ ಇದೆ, ಅದನ್ನು ಸ್ವಲ್ಪ ನೋಡಿಕೊಂಡು ಬರೋಣ. ಟೀಚರ್, ಕೊನೆಯಲ್ಲಿ ಏನು ಸಂದೇಶ ಹೇಳಲಿಕ್ಕೆ ಬಯಸ್ತೀರಿ ಮಕ್ಕಳಿಗೆ?
ಶಾಲೆಯಲ್ಲಿ ಓದುವಂಥದ್ದು, ಬರೆಯುವಂಥದ್ದು ಇದ್ದೇ ಇದೆ. ಅದರ ಜೊತೆಯಲ್ಲಿ ಪರೀಕ್ಷೆಗೆ ಸಿದ್ಧತೆ ನಡೆಯುವಂಥದ್ದು ಕೂಡ ಒಂದು ಪ್ರಮುಖವಾದ ವಿಷಯವೇ. ಆದರೆ ಅದರ ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ಪರಿಸರದ ಬಗ್ಗೆ ಕಾಳಜಿ ಆಗಿರ್ಬೋದು ಅಥವಾ ನಮ್ಮ ಸಾಂಪ್ರದಾಯಿಕ ಅಡುಗೆ ಅಥವಾ ಆಹಾರ, ತಿನಿಸು ಇವುಗಳ ಮಹತ್ವವನ್ನು ತಿಳಿಸುವಂಥದ್ದು, ಅದೇ ರೀತಿ ಕೃಷಿ, ಇದರಲ್ಲಿ ಕೃಷಿ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಳ್ಳುವಿಕೆ, ಇದೆಲ್ಲವನ್ನು ನಾವು ಮಾಡಿದಾಗ ವಿದ್ಯಾರ್ಥಿಗಳಿಗೆ ಅವರ ಈ ಒಂದು ಶಾಲಾ ಜೀವನ ಏನಿದೆ ಅದರಲ್ಲಿ ಅನೇಕ ಅನುಭವ, ಹೊಸ ಹೊಸ ಅನುಭವಗಳು ಸಿಗ್ತದೆ. ಮುಂದೆ ಅವರು ಒಂದು ಉತ್ತಮವಾದ ಜೀವನವನ್ನು ನಡೆಸೋದಕ್ಕೆ ಸಾಧ್ಯವಾಗ್ತದೆ. ಯಾಕೆಂತೇಳಿದರೆ ಒಂದು ಉದಾಹರಣೆಯಾಗಿ ಹೇಳ್ತಾ ಇದ್ದೇನೆ, ಈ ಆಟಿಡೊಂಜಿ ದಿನ ಕಾರ್ಯಕ್ರಮವನ್ನು ನಾವು ಮಾಡಿದಾಗ ಮೊದಲ ಬ್ಯಾಚಿನ ಯಾರು ವಿದ್ಯಾರ್ಥಿಗಳಿದ್ದರು ಅವರು ಎಷ್ಟು ಖುಷಿ ಪಟ್ಟಿದ್ದಾರೆ ಅಂತ ಹೇಳಿದರೆ, ಈಗಲೂ ನಾನು ಇದನ್ನು ಮುಂದುವರಿಸಿದ್ದನ್ನು ಗಮನಿಸಿದವರು ಅವರೆಲ್ಲ ಈಗ ಮುಂಬೈಯಲ್ಲಿ ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಲಸದಲ್ಲೆಲ್ಲ ಇದ್ದಾರೆ. ಆದರೆ ನನ್ನ ಈ ವಿಡಿಯೋಗಳೆಲ್ಲ ನೋಡಿ ಅವರು ತುಂಬ ಖುಷಿಪಟ್ಟು ಅವರು ಏನು ಮಾಡಿದ್ದಾರೆ ಅಂತೇಳಿ, ನಮ್ಮ ಈ ಒಂದು ತಿಂಗಳ ಈ ಆಟಿಡೊಂಜಿ ಕಾರ್ಯಕ್ರಮದಲ್ಲಿ ಒಂದು ದಿನ ಈ ಆಟಿಯ ಊಟದ ವ್ಯವಸ್ಥೆಯನ್ನು ಎಲ್ಲ ಒಂದು 10 ಬಗೆಯ ಆಹಾರ ಪದಾರ್ಥಗಳನ್ನು ಸ್ಪಾನ್ಸರ್ ಮಾಡುವ ಮಟ್ಟಿಗೆ ಕೂಡ ಅವರು ಬೆಳೆದಿದ್ದಾರೆ. ಅಂದರೆ ಅವರು ನಿಜವಾಗಿ ಕೂಡ ಅವರ ಬಾಲ್ಯದ ಜೀವನದಲ್ಲಿ ಆ ಖುಷಿಯನ್ನು ಅನುಭವಿಸಿದ್ದಾರೆ. ಈಗ ಇರುವಂಥ ವಿದ್ಯಾರ್ಥಿಗಳು ಕೂಡ ಅಂಥ ಒಂದು ಒಳ್ಳೆಯ ವಿಷಯಗಳನ್ನು ತಿಳ್ಕೊಳ್ಬೇಕೆಂಬುದು ಅವರ ಆಸೆ ಆಗಿದೆ. ಹಾಗಾಗಿ ಈ ವಿದ್ಯಾರ್ಥಿಗಳಿಗೆ ಇಂಥ ಎಲ್ಲ ಚಟುವಟಿಕೆಗಳು ಶಾಲೆಯಲ್ಲಿ ತುಂಬ ಖುಷಿ ಕೊಡ್ತದೆ ಅಂತ ಹೇಳ್ಬೋದು.
ಧನ್ಯವಾದ.
ಪ ನಿ.